ಹಿಂದಿನ ವಿಡಿಯೋದಲ್ಲಿ ನಾವು ಒಬ್ಬ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಆಗಿ ನೀವು ಅನುಸರಿಸಬೇಕಾದ ಮೊದಲನೇ ಹಂತ ಅಂದ್ರೆ ಸೆಲ್ಲರ್ ಆನ್ಬೋರ್ಡಿಂಗ್ ಪ್ಲಾನಿಂಗ್ನ ಬಗ್ಗೆ ಮಾತನಾಡಿದ್ವಿ. ಈ ಪ್ರಕ್ರಿಯೆಯಲ್ಲಿರೋ ಬೇರೆ ಬೇರೆ ಹಂತಗಳು ಹಾಗೂ ಅವುಗಳ ಮಹತ್ವದ ಬಗ್ಗೆ ಚರ್ಚೆ ಮಾಡಿದ್ವಿ. ಈ ವಿಡಿಯೋದಲ್ಲಿ ನಾವು ಸೆಲ್ಲರ್ ಆನ್ಬೋರ್ಡಿಂಗ್ನ ಇನ್ನೊಂದು ಪ್ರಮುಖ ಅಂಶದ ಬಗ್ಗೆ ಮಾತನಾಡ್ತೀವಿ. ONDCಯಲ್ಲಿ ನಿಮ್ಮ ಕಾರ್ಯಾಚರಣೆ ಶುರು ಮಾಡೋದಕ್ಕೆ ಅದನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ. ಆ ಅಂಶ ಯಾವುವು ಅಂದ್ರೆ ONDC ನೆಟ್ವರ್ಕ್ಗೆ ಸೇರ್ಕೊಳ್ಳಿ ಅಂತ ಸಂಭಾವ್ಯ ವ್ಯಾಪಾರಿಗಳಿಗೆ ಮನವೊಲಿಕೆ ಮಾಡೋದು. ಅದನ್ನು ಮಾಡೋ ಸರಿಯಾದ ವಿಧಾನವನ್ನ ನಿಮಗೆ ನಾವು ತೋರಿಸ್ತೀವಿ. ಇಂದು ವ್ಯಾಪಾರಗಳನ್ನು ಒಳಗೊಂಡು ನಾವು ಬದುಕುವ, ಪ್ರಯಾಣ ಮಾಡುವ, ಕಲಿಯುವ ಹಾಗೂ ವಹಿವಾಟು ನಡೆಸುವ ವಿಧಾನವನ್ನ ಇಂಟರ್ನೆಟ್ ಸಂಪೂರ್ಣವಾಗಿ ಬದಲಾಯಿಸಿದೆ. ಮುಂದಿನ ದಿನಗಳಲ್ಲಿ ಎಲ್ಲಾ ವ್ಯಾಪಾರವೂ ಆನ್ಲೈನ್ ಮೂಲಕವೇ ನಡೆಯುತ್ತೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಇವತ್ತಿಗೂ ಹಳೆಯ ವಿಧಾನದಲ್ಲಿ ವ್ಯಾಪಾರ ಮಾಡ್ತಿರೋ ಸಾವಿರಾರು ವ್ಯಾಪಾರಿಗಳು ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಮೂಲಕ ಅವರ ವ್ಯಾಪಾರವನ್ನ ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯಬಹುದು. ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಈ ವ್ಯಾಪಾರಿಗಳನ್ನ ಆನ್ಲೈನ್ ವ್ಯಾಪಾರಕ್ಕೆ ಹೇಗೆ ಒಪ್ಪಿಸ್ತಾರೆ? ಅದರಲ್ಲೂ ONDC ನೆಟ್ವರ್ಕ್ನಲ್ಲಿ ಏಕೆ? ವ್ಯಾಪಾರಿಗಳನ್ನ ಒಪ್ಪಿಸೋಕೆ ಒಂದೊಳ್ಳೆ ವಿಧಾನ ಅಂದ್ರೆ ಡಿಜಿಟಲ್ ಕಾಮರ್ಸ್ನಲ್ಲಿ ಅವರಿಗೆ ಏನೆಲ್ಲ ಅವಕಾಶಗಳು ಸಿಗ್ತವೆ ಅನ್ನೋದನ್ನ ತೋರಿಸೋದು. ONDC network ಮೂಲಕ ವ್ಯಾಪಾರಿಗಳಿಗೆ ಸಿಗುವ ಪ್ರಯೋಜನಗಳ ಬಗ್ಗೆ ತಿಳಿಸೋದು. ಒಟ್ಟಾರೆಯಾಗಿ ವ್ಯಾಪಾರ ಬೆಳೆಸಲು ಭಾರೀ ಅವಕಾಶ. ಸ್ಮಾರ್ಟ್ ವ್ಯಾಪಾರಿಗಳು ಈಗಾಗಲೇ ಇ-ಕಾಮರ್ಸ್ ಅನ್ನ ಆಯ್ಕೆ ಮಾಡಿದ್ದಾರೆ, ಯಾಕಂದ್ರೆ ಗ್ರಾಹಕರು ಸಿಗ್ತಿರೋದು ಇಲ್ಲೇನೆ. ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳೇ ಈ ಅವಕಾಶವನ್ನ ಚೆನ್ನಾಗಿ ಬಳಸಬೇಕು. ಅಂಕಿ ಅಂಶಗಳು ಕೂಡ ಇದೇ ಅಂಶವನ್ನ ಖಾತ್ರಿಪಡಿಸಿವೆ. 2022ರಲ್ಲಿ ಭಾರತದ ಇ-ಕಾಮರ್ಸ್ ವಲಯವು ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ರಿಟೈಲ್ ವಲಯಗಳಲ್ಲಿ ಒಂದಾಗಿದ್ದು, ಇದರ ವಾರ್ಷಿಕ ಬೆಳವಣಿಗೆಯ ದರ 21.5% ಹಾಗೂ ಇದು 7,480 ಕೋಟಿ ರೂಪಾಯಿ ವಹಿವಾಟು ನಡೆಸುವ ನಿರೀಕ್ಷೆ ಇದೆ. 2021ರ ಫೆಸ್ಟಿವ್ ಸೀಸನ್ನಲ್ಲಿ ಭಾರತೀಯ ಇ-ಕಾಮರ್ಸ್ ಪ್ಲಾಟ್ಫಾರ್ಮ್ಗಳು 920 ಕೋಟಿ ರೂಪಾಯಿಗಳಷ್ಟು, ಅಂದರೆ 2020ಕ್ಕಿಂತ 740 ಕೋಟಿ 23% ಹೆಚ್ಚು ಗ್ರಾಸ್ ಮರ್ಚೆಂಡೈಸ್ ವ್ಯಾಲ್ಯೂ GMVನೊಂದಿಗೆ ಮಾರಾಟಗಳನ್ನು ಮಾಡಿತು. 2030ರ ಹೊತ್ತಿಗೆ ಭಾರತದ ಕನ್ಸ್ಯೂಮರ್ ಡಿಜಿಟಲ್ ಎಕಾನಮಿಯು 1 ಲಕ್ಷ ಕೋಟಿ ರೂಪಾಯಿಗಳ ಮಾರುಕಟ್ಟೆ ಆಗಲಿದೆ. 2020ರಲ್ಲಿ 53,750 ಕೋಟಿ ರೂಪಾಯಿಯಷ್ಟಿದ್ದ ಈ ಮಾರುಕಟ್ಟೆ ಇ-ಕಾಮರ್ಸ್ ಹಾಗೂ ಎಡ್ಟೆಕ್ನಂತಹ ಆನ್ಲೈನ್ ಸೇವೆಗಳ ಬಳಕೆಯಿಂದಾಗಿ ವೇಗವಾಗಿ ಬೆಳೆಯುತ್ತಿದೆ. ಇಂತಹ ಪ್ರಬಲ ಸೂಚ್ಯಾಂಕಗಳ ಮೂಲಕ ಸ್ಪಷ್ಟ ಆಗೋದೇನೆಂದ್ರೆ, ಡಿಜಿಟಲ್ ಮಾಧ್ಯಮದ ಮೂಲಕ ವ್ಯಾಪಾರ ಮಾಡಿದರೆ ವ್ಯಾಪಾರಿಗಳಿಗೆ ಹೊಸ ಮತ್ತು ಪರಿಣಾಮಕಾರಿ ಆದಾಯ ಮೂಲ ದೊರೆಯುತ್ತದೆ. ಒಂದಂತೂ ಸ್ಪಷ್ಟ, ಡಿಜಿಟಲ್ ಕಾಮರ್ಸ್ ಅಥವಾ ಇ-ಕಾಮರ್ಸ್ ವ್ಯಾಪಾರಕ್ಕೆ ಬಹಳ ಒಳ್ಳೆಯದು. ಹೆಚ್ಚಿನ ಕೊಳ್ಳುಗರನ್ನು ತಲುಪಿದರೆ ಹೆಚ್ಚು ಆದಾಯ. ಆದರೆ ಟ್ರೆಂಡ್ಗಳನ್ನಷ್ಟೇ ಏಕೆ ಗಮನಿಸಬೇಕು? ಡಿಜಿಟಲ್ ಬಳಕೆಯನ್ನು ಪರಿಗಣಿಸಲು ವ್ಯಾಪಾರಿಗಳಿಗೆ ಹಲವಾರು ಪ್ರಯೋಜನಗಳಿವೆ. ಅವುಗಳಲ್ಲಿ ಕೆಲವನ್ನ ನೋಡೋಣ ಬನ್ನಿ. ಹೆಚ್ಚಾದ ಭೌಗೋಳಿಕ ಸಂಪರ್ಕ.
ಒಂದು ಹೈಪರ್ ಲೋಕಲ್ ವ್ಯಾಪಾರಕ್ಕೆ ಆನ್ಲೈನ್ ವ್ಯಾಪಾರದ ಮೂಲಕ ಅಗಾಧ ಸಂಖ್ಯೆಯ ಕೊಳ್ಳುಗರು ದೊರೆಯುತ್ತಾರೆ. ಹೆಚ್ಚೆಚ್ಚು ಡೆಲಿವರಿ ಕಂಪನಿಗಳು ನೆಟ್ವರ್ಕ್ಗೆ ಸೇರಿದಂತೆಲ್ಲ ಡೆಲಿವರಿ ಪಿನ್ಕೋಡ್ಗಳ ಪಟ್ಟಿಯು ಬೆಳೆಯುತ್ತಾ ಇದೆ. ವ್ಯಾಪಾರಿಗಳು ಇದರ ಸದುಪಯೋಗ ಪಡೆದುಕೊಂಡು ಅವರ ಸೇವಾ ವ್ಯಾಪ್ತಿಯನ್ನ ಇಡೀ ಭಾರತಕ್ಕೆ ವಿಸ್ತರಿಸಬಹುದು. ಇದರಿಂದ ವ್ಯಾಪಾರದ ಅವಕಾಶಗಳಿಗೆ ಮಿತಿ ಇರುವುದಿಲ್ಲ. ಕರೋನಾ ಮಹಾಮಾರಿಯ ನಂತರ ಆನ್ಲೈನ್ ವಹಿವಾಟು ಬಹಳಷ್ಟು ಹೆಚ್ಚಾಗಿದೆ. ಮಹಾಮಾರಿಯ ಸಂದರ್ಭದಲ್ಲಿ ಹೆಚ್ಚಿದ ಆನ್ಲೈನ್ ಶಾಪಿಂಗ್ ಈಗಲೂ ಹಾಗೇ ಮುಂದುವರೆದಿದ್ದು, ಇದು ಇ-ಕಾಮರ್ಸ್ ಅನ್ನು ಆಧಾರ ಸ್ತಂಭವಾಗಿ ಬಲಪಡಿಸಿದೆ. ಹಾಗಾಗಿ ವ್ಯಾಪಾರಿಗಳು ಆನ್ಲೈನ್ ಅಂಗಡಿ ತೆರೆದರೆ ಹೆಚ್ಚೆಚ್ಚು ಆನ್ಲೈನ್ ವ್ಯಾಪಾರದಲ್ಲಿ ತೊಡಗಿರುವ ಕೊಳ್ಳುಗರು ಅವರ ಅಂಗಡಿಯನ್ನ ಹುಡುಕಬಹುದು ಮತ್ತು ಸೇವೆಗಳನ್ನು ಬಳಸಬಹುದು. ಡಿಜಿಟಲ್ ಸ್ಟೋರ್ ಉಪಸ್ಥಿತಿ. ಆನ್ಲೈನ್ ಅಂಗಡಿಯ ನಿರ್ವಹಣೆ ಒಂದು ನಿಜವಾದ ರಿಟೈಲ್ ಅಂಗಡಿಯ ನಿರ್ವಹಣೆಗಿಂತ ಬಹಳ ಸುಲಭ ಮತ್ತು ಅಗ್ಗದ್ದು. ಅದು ಮಾನವ ಶಕ್ತಿ, ಜಾಗ, ಬಾಡಿಗೆ, ಇನ್ವೆಂಟರಿ ನಿರ್ವಹಣೆ ಮತ್ತು ಇನ್ನೂ ಹಲವಾರು ಖರ್ಚು ಉಳಿಸುತ್ತದೆ. ಇದರ ಜೊತೆಗೆ ವ್ಯಾಪಾರಿಗಳು ತಮ್ಮ ಕೆಟಲಾಗ್ ಅನ್ನು ಹಳೆಯ ಹಾಗೂ ಹೊಸ ಕೊಳ್ಳುಗರಿಗೆ ಬೆಳಗ್ಗೆ ಅಥವಾ ರಾತ್ರಿ ಯಾವಾಗ ಬೇಕಾದರೂ ನೋಡುವ ಸೌಲಭ್ಯವನ್ನು ಕಲ್ಪಿಸಬಹುದು. ಮಾರಾಟದ ಪುನರಾವರ್ತನೆಯಲ್ಲಿ ಹೆಚ್ಚಳ. ಮನೆಯಿಂದಲೇ ಆರ್ಡರ್ ಮಾಡುವ ಅನುಕೂಲದಿಂದಾಗಿ ಈಗ ಗ್ರಾಹಕರು ಪದೇ ಪದೇ ಆನ್ಲೈನ್ ಶಾಪಿಂಗ್ ಮಾಡುತ್ತಿದ್ದಾರೆ. ವ್ಯಾಪಾರಿಗಳು ತಮ್ಮ ಡಿಜಿಟಲ್ ಅಂಗಡಿಯ ಮೂಲಕ ಈ ಪರಿಸ್ಥಿತಿಯ ಲಾಭ ಪಡೆದು ಹೊಸ ಗ್ರಾಹಕರನ್ನ ಸೆಳೆಯಬಹುದು ಹಾಗೂ ಹಳೆಯ ಗ್ರಾಹಕರು ಪದೇ ಪದೇ ಕೊಳ್ಳುವಂತೆ ಮಾಡಬಹುದು. ಕಾಲ ಕಳೆದಂತೆ ವ್ಯಾಪಾರಿಗಳು ವಿಶ್ವಾಸಾರ್ಹ ಜನಪ್ರಿಯತೆ ಗಳಿಸಬಹುದು ಹಾಗೂ ಆಫ್ಲೈನ್ನಲ್ಲಿ ತಮ್ಮ ಈಗಿನ ಗ್ರಾಹಕರ ನಂಬಿಕೆ ಗಳಿಸಿರುವಂತೆಯೇ ಆನ್ಲೈನ್ನಲ್ಲೂ ಗ್ರಾಹಕರ ನಂಬಿಕೆ ಗಳಿಸಬಹುದು. ಇಷ್ಟೊತ್ತು ನೀವು ಆನ್ಲೈನ್ ವ್ಯಾಪಾರದ ಪ್ರಯೋಜನಗಳ ಬಗ್ಗೆ ವ್ಯಾಪಾರಿಗಳಿಗೆ ವಿವರಿಸಿದ್ದೀರಿ ಎಂದುಕೊಳ್ಳೋಣ. ಆದರೆ ಈಗ ಒಂದು ತಾರ್ಕಿಕ ಪ್ರಶ್ನೆ ಬರುತ್ತದೆ. ONDC network ಮೂಲಕವೇ ಏಕೆ ಮಾರಬೇಕು? ಈಗಾಗಲೇ ಬೇರೆ ಚಾನೆಲ್ಗಳು ಅಥವಾ ಪ್ಲಾಟ್ಫಾರ್ಮ್ಗಳು ಆನ್ಲೈನ್ ವ್ಯಾಪಾರಕ್ಕೆ ಅವಕಾಶ ಮಾಡಿಕೊಡ್ತಾ ಇರುವಾಗ ಈ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಒಂದೇ ಬಾರಿಗೆ ವಿವಿಧ ಬೈಯರ್ ಅಪ್ಲಿಕೇಶನ್ಗಳು ಸಿಗುತ್ತವೆ. ONDC network ಮುಖಾಂತರ ಆನ್ಬೋರ್ಡ್ ಮಾಡಲಾದ ವ್ಯಾಪಾರಿಯು ONDC ನೆಟ್ವರ್ಕ್ನಲ್ಲಿ ಸಕ್ರಿಯವಾಗಿರುವ ಎಲ್ಲ ಬೈಯರ್ ಅಪ್ಲಿಕೇಶನ್ಗಳಲ್ಲಿ ಸಿಗುತ್ತಾರೆ. ವ್ಯಾಪಾರಿಯು ಆನ್ಬೋರ್ಡ್ ಆಗುವ ಕಾರ್ಯಾಚರಣೆಗಳನ್ನು ಕಲಿಯುವ ಮತ್ತು ವಿವಿಧ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಗ್ರಾಹಕರೊಂದಿಗೆ ಸಂಬಂಧಗಳನ್ನು ನಿರ್ವಹಿಸುವ ಅವಶ್ಯಕತೆ ಇರುವುದಿಲ್ಲ. ಸಿಂಗಲ್ ಆನ್ಬೋರ್ಡಿಂಗ್ ಮುಖಾಂತರ ವ್ಯಾಪಾರಿಯು ದೇಶದಾದ್ಯಂತ ಇರುವ ಬೈಯರ್ ಅಪ್ಲಿಕೇಶನ್ಗಳಲ್ಲಿ ಸಿಗುತ್ತಾರೆ. ರೇಟಿಂಗ್ ಮಾಲೀಕತ್ವ. ಕೊಳ್ಳುಗರು ಮಾರಾಟಗಾರರು ಮತ್ತು ಅವರ ಪ್ರಾಡಕ್ಟ್ಗಳಿಗೆ ರೇಟಿಂಗ್ಗಳನ್ನು ನೀಡ್ತಾರೆ. ಈ ರೇಟಿಂಗ್ಗಳು ಕೊಳ್ಳುಗರು ಮಾರಾಟಗಾರನಿಂದ ಖರೀದಿ ಮಾಡಬೇಕೋ ಇಲ್ಲವೋ ಎಂಬ ನಿರ್ಧಾರ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಮಾರಾಟಗಾರರು ಒಂದು ಪ್ಲಾಟ್ಫಾರ್ಮ್ನಿಂದ ಮತ್ತೊಂದು ಪ್ಲಾಟ್ಫಾರ್ಮ್ಗೆ ಹೋಗಿ ಮಾರಾಟ ಮಾಡಲು ನಿರ್ಧಾರ ಮಾಡಿದರೆ ಅವನು ಅಥವಾ ಅವಳು ಪ್ರಸ್ತುತ ರೇಟಿಂಗ್ಗಳನ್ನು ಹೊಸ ಪ್ಲಾಟ್ಫಾರ್ಮ್ಗೆ ವರ್ಗಾವಣೆ ಮಾಡಲು ಸಾಧ್ಯವಿಲ್ಲ. ಅವರು ತಮ್ಮ ರೇಟಿಂಗ್ಗಳನ್ನು ಸೊನ್ನೆಯಿಂದ ಪ್ರಾರಂಭ ಮಾಡುವ ಪರಿಸ್ಥಿತಿ ಬರುತ್ತದೆ. ONDC ನೆಟ್ವರ್ಕ್ನಲ್ಲಿ ಈ ಪರಿಸ್ಥಿತಿ ಇಲ್ಲ.
ರೇಟಿಂಗ್ನ ಮಾಲೀಕತ್ವ ಮಾರಾಟಗಾರರ ಬಳಿಯೇ ಇರುತ್ತದೆ. ಏನಾದರೂ ವ್ಯಾಪಾರಿ ಬೇರೆ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗೆ ಹೋಗಿ ಮಾರಾಟ ಮಾಡಲು ಮುಂದಾದರೆ, ವ್ಯಾಪಾರಿ ತನ್ನ ಸಂಗ್ರಹಿಸಿದ ಪ್ರಸ್ತುತ ರೇಟಿಂಗ್ಗಳನ್ನು ಮುಂದಕ್ಕೂ ಉಪಯೋಗಿಸಿಕೊಳ್ಳಬಹುದು. ಇದರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ONDC ವೆಬ್ಸೈಟ್ನಲ್ಲಿರುವ ONDC governance ಮತ್ತು ಪಾಲಿಸಿಗಳ ಸೆಕ್ಷನ್ಗೆ ಭೇಟಿ ನೀಡಿ. ಅಧ್ಯಾಯ 2ರಲ್ಲಿ ವಿವರಿಸಿರುವ ONDCಯ ವ್ಯಾಪಾರದ ನಿಯಮಗಳನ್ನು ಓದಿ. ಒಂದು ನಿಷ್ಪಕ್ಷಪಾತ ಅವಕಾಶ ಈಗ ಯಾರಿಗೆ ತಾನೇ ಬೇಕಿಲ್ಲ? ONDC ನೆಟ್ವರ್ಕ್ನಲ್ಲಿ ಎಲ್ಲ ಮಾರಾಟಗಾರರಿಗೂ ಗ್ರಾಹಕರಿಗೂ ಮಾರಾಟ ಮಾಡಲು ಸಮಾನ ಅವಕಾಶವಿರುತ್ತದೆ. ವ್ಯಾಪಾರಿಗಳನ್ನು ಫಿಲ್ಟರ್ ಮಾಡಲು ಬಳಸುವ ವಿಧಾನವನ್ನು ಅಥವಾ ಕ್ರೈಟೇರಿಯಾವನ್ನ ಬೈಯರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳು ಬಹಿರಂಗಪಡಿಸಬೇಕು. ಇದು ಕಡ್ಡಾಯವಾಗಿದೆ. ಇದರಿಂದ ಎಲ್ಲಾ ವ್ಯಾಪಾರಿಗಳಿಗೂ ಸಮಾನವಾದ ವಿಸಿಬಿಲಿಟಿ ಮತ್ತು ಅವಕಾಶ ದೊರೆಯುತ್ತದೆ. ಮಾರಾಟಗಾರರು ತಮ್ಮದೇ ಆದ ನಿಯಮಗಳನ್ನು ಹಾಕುತ್ತಾರೆ. ONDC ನೆಟ್ವರ್ಕ್ನಲ್ಲಿ ವ್ಯಾಪಾರಿಗಳು ಎಲ್ಲಾ ಬೈಯರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳಲ್ಲಿ ತಮ್ಮ ವಾಣಿಜ್ಯ ನಿಯಮಗಳನ್ನು ನಿರ್ಧರಿಸಬಹುದಲ್ಲದೆ ತಮ್ಮದೇ ಆದ ವಾಣಿಜ್ಯ ನಿಯಮಗಳನ್ನು ನಿರ್ಧರಿಸಬಹುದು. ಜೊತೆಗೆ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಅನ್ನು ಆಯ್ಕೆ ಮಾಡಬಹುದು. ಆರ್ಡರ್ ಸ್ವೀಕರಿಸುವುದು, ಮರಳಿಸುವುದು, ಡೆಲಿವರಿ ಮತ್ತು ಕ್ಯಾನ್ಸಲ್ ಮಾಡುವ ಬಗ್ಗೆ ನಿಯಮಗಳು. ಒಂದು ವೇಳೆ ಈ ನಿಯಮಗಳು ಹೊಂದಾಣಿಕೆಯಾಗದಿದ್ದರೆ ವ್ಯಾಪಾರಿಗಳು ಸೆಲ್ಲರ್ ಪ್ಲಾಟ್ಫಾರ್ಮ್ಗಳಾದ್ಯಂತ ತಮ್ಮ ಖ್ಯಾತಿ ಮತ್ತು ರೇಟಿಂಗ್ಗಳನ್ನು ಉಳಿಸಿಕೊಂಡು ಸರಾಗವಾಗಿ ಮತ್ತೊಂದು ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗೆ ವರ್ಗಾವಣೆಯಾಗಬಹುದು. ಕೈಗೆಟುಕುವ ದರದಲ್ಲಿ ಇ-ಕಾಮರ್ಸ್ ವ್ಯಾಲ್ಯೂ ಚೈನ್. ಡಿಜಿಟಲ್ ಕಾಮರ್ಸ್ನ ವಿವಿಧ ಅಂಶಗಳನ್ನು ಬಿಚ್ಚಿಡುತ್ತಾ ವ್ಯಾಪಾರಿಗಳು ಕಾಮರ್ಸ್ ವ್ಯಾಲ್ಯೂ ಚೈನ್ ಪೂರ್ಣಗೊಳಿಸಲು ಇತರೆ ಸಕ್ರಿಯಗೊಳಿಸುವ ಸೇವೆಗಳ ಬಗ್ಗೆ ಚಿಂತಿಸದೆ ತಮ್ಮ ಪ್ರಮುಖ ಕಾರ್ಯಾಚರಣೆಗಳಿಗೆ ಗಮನ ಕೊಡಬಹುದು. ಉದಾಹರಣೆಗೆ ಮಾರ್ಕೆಟಿಂಗ್, ಲಾಜಿಸ್ಟಿಕ್ಸ್, ಆನ್ಲೈನ್ ಕುಂದುಕೊರತೆಗಳು ಇತ್ಯಾದಿ. ಹಲವಾರು ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳು ಸಾಕಷ್ಟು ಸೇವೆಗಳನ್ನು ಸ್ಪರ್ಧಾತ್ಮಕ ಬೆಲೆಯಲ್ಲಿ ನೀಡುವುದರಿಂದ ಈ ಪ್ರಬಲ ನೆಟ್ವರ್ಕ್ಸ್ ವ್ಯಾಪಾರಿಗಳಿಗೆ ಇರುವ ಮಾರ್ಜಿನ್ ಪ್ರೆಷರ್ಗಳನ್ನು ಸಾಕಷ್ಟು ಕಡಿಮೆ ಮಾಡಬಲ್ಲದು. ನಿಮ್ಮ ಗ್ರಾಹಕರ ಬಗ್ಗೆ ತಿಳಿಯಿರಿ. ಬೈಯರ್ ಅಥವಾ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಇರಲಿ ಅಥವಾ ಡೆಲಿವರಿ ನೆಟ್ವರ್ಕ್ನಲ್ಲಾಗಲಿ ಅಥವಾ ನೆಟ್ವರ್ಕ್ ಆಚೆ ಆಗಲಿ, ವ್ಯಾಪಾರಿಗಳಿಗೆ ತಮ್ಮ ಗ್ರಾಹಕರ ಡೇಟಾ ತಿಳಿಯುತ್ತದೆ. ಅಂದರೆ ಅವರ ಹೆಸರು, ಫೋನ್ ನಂಬರ್, ವಿಳಾಸ, ಇಮೇಲ್ ಐಡಿ, ವಿಶೇಷ ದಿನಾಂಕಗಳು ಇತ್ಯಾದಿ. ಈ ಮಾಹಿತಿಯು ಗ್ರಾಹಕರೊಂದಿಗೆ ವಿಶ್ವಾಸ ಮತ್ತು ದೀರ್ಘಕಾಲದ ಸಂಬಂಧವನ್ನು ನಿರ್ಮಿಸಲು ಅತ್ಯವಶ್ಯಕವಾಗಿದೆ. ಈ ಬಗ್ಗೆ ಹೆಚ್ಚು ತಿಳಿಯಲು ONDC ವೆಬ್ಸೈಟ್ನಲ್ಲಿ ನೀಡಿರುವ ONDC governance ಮತ್ತು ಪಾಲಿಸಿಗಳ ವಿಭಾಗಕ್ಕೆ ಭೇಟಿ ನೀಡಿ ಮತ್ತು ಅಧ್ಯಾಯ 4 ಮತ್ತು ಅಧ್ಯಾಯ 7ರಲ್ಲಿ ವಿವರಿಸಿರುವ ONDCಯ ಕೋಡ್ ಆಫ್ ಕಂಡಕ್ಟ್ ಮತ್ತು ಎಥಿಕ್ಸ್ ಓದಿ. ಒಟ್ಟಾರೆ ಈ ವಿಡಿಯೋದಲ್ಲಿ ನಾವು ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಮಾರಾಟಗಾರರು ಕೇವಲ ಆನ್ಲೈನ್ನಲ್ಲಿ ವ್ಯಾಪಾರ ಮಾಡದೆ ONDC ನೆಟ್ವರ್ಕ್ನಲ್ಲಿ ವ್ಯಾಪಾರ ಮಾಡಲು ಮಾರಾಟಗಾರರಿಗೆ ಮನವೊಲಿಸಲು ಬಳಸುವ ವಿಧಾನವನ್ನು ತಿಳಿಸಿದ್ದೇವೆ. ಮೊದಲು ವ್ಯಾಪಾರಿಗಳಿಗೆ ಆನ್ಲೈನ್ ವ್ಯಾಪಾರದಲ್ಲಿ ಪ್ರಸ್ತುತ ಮತ್ತು ಭವಿಷ್ಯದಲ್ಲಿನ ಸಾಮರ್ಥ್ಯದ ಬಗ್ಗೆ ತಿಳಿಸಬೇಕು. ನಂತರ ಆನ್ಲೈನ್ ಶಾಪಿಂಗ್ ಎಷ್ಟು ವೇಗವಾಗಿ ಬೆಳೆಯುತ್ತದೆ ಎಂಬುದನ್ನು ಹೇಳಬೇಕು. ಆಮೇಲೆ ONDC ನೆಟ್ವರ್ಕ್ನಿಂದ ಹೇಗೆ ಪ್ರಯೋಜನವಾಗುತ್ತದೆ ಎಂದು ಹೇಳಬೇಕು. ಒಂದೇ ನೋಂದಣಿ ಪ್ರಕ್ರಿಯೆ ಮೂಲಕ ವ್ಯಾಪಾರಿಗಳು ನೆಟ್ವರ್ಕ್ನಲ್ಲಿರುವ ಹಲವಾರು ಗ್ರಾಹಕರನ್ನ ಸೆಳೆಯಬಹುದು. ವ್ಯಾಪಾರಿಗಳಿಗೆ ರೇಟಿಂಗ್ ಮೇಲೆ ಸಂಪೂರ್ಣ ಮಾಲೀಕತ್ವ ಎಲ್ಲ ವ್ಯಾಪಾರಿಗಳಿಗೆ ಸಮಾನವಾದ ವಿಸಿಬಿಲಿಟಿ ಮತ್ತು ಅವಕಾಶ ನೀಡುತ್ತದೆ. ವ್ಯಾಪಾರಿಗಳು ತಮ್ಮ ಸ್ವಂತ ನಿಯಮಗಳಿಗೆ ತಕ್ಕಂತೆ ವ್ಯಾಪಾರ ನಡೆಸಲು ಅವಕಾಶ ನೀಡುತ್ತದೆ. ಕೈಗೆಟುಕುವ ದರದಲ್ಲಿ ಇ ಕಾಮರ್ಸ್ನಲ್ಲಿ ಭಾಗವಹಿಸಬಹುದು ಮತ್ತು ಗ್ರಾಹಕರ ಮಾರುಕಟ್ಟೆಯ ಬಗ್ಗೆ ಉತ್ತಮ ತಿಳುವಳಿಕೆಗಾಗಿ ವ್ಯಾಪಾರಿಗಳಿಗೆ ಗ್ರಾಹಕರ ಕುರಿತು ಮಾಹಿತಿ ನೀಡುತ್ತದೆ. ಹೌದು, ಆನ್ಬೋರ್ಡಿಂಗ್ ಪ್ರಕ್ರಿಯೆಯಲ್ಲೂ ವ್ಯಾಪಾರಿಗಳಿಗೆ ಇನ್ನೂ ಕೆಲವು ಆತಂಕಗಳಿರಬಹುದು. ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಹೇಗೆ ಇದನ್ನು ನಿರ್ವಹಿಸುತ್ತದೆ? ಇದರ ಬಗ್ಗೆ ಅವರು ಮುಂದಿನ ವಿಡಿಯೋದಲ್ಲಿ, ಅಂದರೆ ಆನ್ಬೋರ್ಡಿಂಗ್ ಸಮಯದಲ್ಲಿ ವ್ಯಾಪಾರಿಗಳ ಆತಂಕ ನಿವಾರಣೆ ಕುರಿತ ವಿಡಿಯೋದಲ್ಲಿ ಕಲಿಯಬಹುದು.